ಸರ್ಕಾರದ ವಿರುದ್ಧವಾಗಿ ಏಳನೇ ತಾರೀಕೇನು ಬಜೆಟನ್ನು ಮನ್ನಣೆ ಮಾಡ್ತಾ ಇದ್ದಾರೆ. ಕಳೆದ ಬಜೆಟ್ನಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ದಲಿತರ ಹಣಕ್ಕೆ ಕನ್ನ ಹಾಕಿದಂಥ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನ್ಯಾಯವನ್ನು ಮಾಡಿ ಅವ್ರನ್ನ ಮುಂಚೂಣಿಗೆ ತರ್ತೀರಿ ಅಂತೇಳಿ ಇವತ್ತು ಬೀದಿಗೆ ತಳ್ಳಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಇವತ್ತು ಹೋರಾಟವನ್ನು ನಂಬ್ಕೊಂಡಿದ್ದೀರಿ. ಏಳನೇ ತಾರೀಕು ಬಜೆಟಲ್ಲಿ ಮತ್ತೆ ಹದಿನಾಲ್ಕು ಸಾವಿರದ ಎಂಟುನೂರು ಕೋಟಿಯನ್ನು ನೀವು S C P T S P ಹಣ ಹಣದಿಂದ ಗ್ಯಾರಂಟಿಗಳು ಬಳಸೋದಕ್ಕೆ ನೀವು ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವ್ರು, ನಾವು ಅದನ್ನ ಕೈ ಬಿಡೋವರೆಗೂ ನೀವು ನಾವು ನಿರಂತರವಾಗಿ ಎಲ್ಲ ದಲಿತ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ, ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾವು ಹೋರಾಟವನ್ನ ಹಮ್ಮಿಕೊಳ್ತೀರಿ. ಈ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಯಾರು ಎಸ್ ಸಿ ಎಸ್ ಟಿ ಶಾಸಕರಿದ್ದಾರೆ ಅವ್ರ ಮನೆಗಳಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡೋದ್ರ ಮುಖಾಂತರ ಬಜೆಟಲ್ಲಿ ದಲಿತರ ಹಣ ದಲಿತರಿಗೆ ಹಕ್ಕು ಅಂತೇಳಿ, ನಮ್ಮ ಹಣ ನಮ್ಮ ಹಕ್ಕು ಅಂತೇಳಿ ನಾವು ಹೋರಾಟವನ್ನ ಎಲ್ಲಿ ಕಂಡಲ್ಲಿ ಅವ್ರು ಎಲ್ಲೆಲ್ಲಿ ಕಾಣಿಸ್ತಾರೋ ಅಲ್ಲಿ ನಾವು ಗೆರಾವ್ ಮಾಡೋದ್ರ ಮುಖಾಂತರ ನಾವು ಈ ಹೋರಾಟವನ್ನ ತೀವ್ರವಾಗಿ ನಾವು ಮಾಡ್ತೀರಿ, ಈ ಪ್ರತಿಭಟನೆಯನ್ನ ಮಾಡ್ತೀರಿ. ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಸಂಘಟನೆಗಳು, ನೀವು ಪ್ರತಿದಿನ ದಲಿತರ ಪರವಾಗಿ ದಲಿತರ ಪರವಾಗಿ ಅಂತ ಏನು ಹೇಳ್ಕೊಂಡು ಬಂದಿದ್ದೀರಿ ಮೊದಲಿಂದನೂ, ಇವತ್ತು ಯಾರೋ ಬಿಸ್ಕಟ್ ಹಾಕಿದ್ರೆ ಅದಕ್ಕೆ ನೀವು ಆ ಬಿಸ್ಕಟನ್ನ ಎತ್ಕೊಂಡು ಇವತ್ತು ಸಿದ್ದರಾಮಯ್ಯನವ್ರು ನಿಮ್ಮನ್ನ ಕರೆದಲ್ಲಿ ಅವಮಾನ ಮಾಡಿರ್ತಕ್ಕಂಥ ಒಂದು ಮೀಟಿಂಗಲ್ಲಿ ನಮಗೆ ಗೊತ್ತು. ನಿಮ್ಮ ನಿಮ್ಮ ಏನು ಸಂಘಟನೆಯ ಬ್ಯಾನರ್ ಅಡಿಯಲ್ಲಿ ಹೋರಾಟ ಮಾಡಿ ನಮ್ಮ ಹಣ ನಮ್ಮ ಹಕ್ಕು ಅಂತ ಹೇಳಿ ನೀವೆಲ್ಲ ಹೋರಾಟ ಮಾಡ್ಬೇಕಂತೇಳಿ ನಾನು ಅವರನ್ನ, ನಮ್ಮ ಸಹೋದರನ್ನ ನನ್ನ ಪ್ರೀತಿಯಿಂದ ನಾನು ನಾನು ಅವ್ರನ್ನ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲ ಸಹೋದರರು, ಎಲ್ಲ ದಲಿತ ಸಂಘಟನೆ ಬಂಧುಗಳು ಬಂದು ನೀವು ಹೋರಾಟ ಮಾಡಿ ಈ ಹಣವನ್ನ ಎಸ್ ಸಿ ಎಸ್ ಟಿ ಜನಾಂಗದ ಡೆವಲಪ್ಮೆಂಟ್ಗೆ ಬಳಸೋದು ನಿಟ್ಟ ನಿಟ್ಟಿನಲ್ಲಿ ಈ ಬಜೆಟಲ್ಲಿ ನಮ್ಮ ಹಣ ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ಬಳಸಬಾರ್ದು ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲ ಹೋರಾಟ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.